Srivenkatachalanivasa ನಿನ್ನ ಸೇವಾನುಸೇವಕರ ದಾಸಾ ಎನಿಸಿ ಜೀವಿಸುವ ನರಗೆ ಆಯಾಸ ಯಾಕೆ ಶ್ರೀವರನೆ ಕೊಡು ಎಮಗೆ ಲೇಸಾ ನೀಚ ಯೋನಿಗಳಲ್ಲಿ ಬಂದೆ ಇನ್ನು ನಾಚಿಕಿಲ್ಲವೋ ಎನಗೆ ತಂದೆ ನೀನೆ ಮೋಚಕನು ಭಿನ್ನಪವಿದೆಂದೇ ಸವ್ಯಸಾಚಿ ಸಖ ಕೈ ಪಿಡಿಯು ಮುಂದೆ ನಾನೊಬ್ಬನೇ ನಿನಗೆ ಭಾರ ವಾದೆನೇನೋ ಸಂತತ ನಿರ್ವಿಕಾರ ಎನ್ನ ಹೀನತ್ವ ನೋಡಲ್ಕಪಾರ ಚಕ್ರಪಾಣಿ ಮಾಡದಿರೆನ್ನ ದೂರ ಕಂಡ ಕಂಡವರಿಗಾಲ್ಪರಿದು ಬೇಡಿ ಬೆಂಡಾದೆ ನಿನ್ನಂಗ್ರಿ ಮರೆದು ದಿಟ ತೋಂಡವತ್ಸಲನೆಂಬ ಬಿರಿದು ಕಾಯ ಪುಂಡರೀಕಾಕ್ಷ ನೀವಲಿದು ದೊಡ್ಡವರ ಕಾಯುವುದೇ ನರಿದು ಪರಮ ದಡ್ಡರನೆ ಕಾಯುವುದೇ ಬಿರಿದು ಎನ್ನ ಗುಡ್ಡದಂತಿಹ ಪಾಪ ತರಿದು ಕಾಯುವಡ್ಡಿ ನಾಯಕ ಸಾರೆಗರೆದು ತಾಪತ್ರಯಗಳಿಂದ ನೊಂದೇ ಮಹಾಪಾಪಿಷ್ಟರಲ್ಲನ್ನ ತಿಂದೆ ಇನ್ನು ಆ ಪರೇತೇಶ್ವರನ ಮುಂದೆ ಹೋಗಿ ನಾ ಪೇಳಿಕೊಳ್ಳಲೇನು ತಂದೆ ನೀನಿತ್ತ ಸಂಸಾರದೊಳಗೆ ಸಿಲುಕಿ ನಾನೊಂದೇ ಕರೆ ನಿನ್ನ ಬಳಿಗೆ ಚರಣ ಧ್ಯಾನ ದೊರಕಲು ಭವದಿ ಮುಳುಗೆ ನಿನ್ನ ಕಾಣದಿರಲಾರೆ ಅರಗಳಿಗೆ. ಹೋಗುತ್ತಿದೆ ದಿವಸ ಕಮಲಾಕ್ಷ ಪರಮಯೋಗೇಶ ನಿನ್ನ ಅಪರೋಕ್ಷ ಎನಗೆ ಹೇಗಾಗುವುದು ಸುರಾಧ್ಯಕ್ಷ ದುರಿತ ನೀಗು ಕಾಮಿತ ಕಲ್ಪವೃಕ್ಷ ಧನಧಾನ್ಯ ಪಶುಪತ್ನಿಗೇಹ ಜನನಿ ಜನಕ ಜಾಮಾತ ಸಖನೇಹ ಅನುಜ ತನುಜಾಪ್ತ ವರ್ಗದಿಂದೀಹ ಸೌಖ್ಯ ನಿನಗರ್ಪಿಸಿದೆಯನ್ನ ದೇಹ ಮಡದಿ ಮಕ್ಕಳು ತಂದೆ ತಾಯಿ ಎನ್ನ ಒಡ ಹುಟ್ಟಿದವರ ನೀ ಕಾಯಿ ಲೋಕದೊಡೆಯ ನೀನಲ್ಲದಿನ್ಯಾರೈ ಎನ್ನ ನುಡಿಲಾಲಿಸೋ ಶೇಷಶಾಯಿ ಪಾತಕರುಳಧಿಕ ನಾನಯ್ಯ ಮಹತ್ಪಾತಕವ ಕಳೆವ ಮಹಾರಾಯ ನಿನ್ನ ದೂತ ನಾನಲ್ಲವೇ ಜೀಯ ಜಗನ್ನಾಥ ವಿಠಲ ಪಿಡಿಯೋ ಕೈಯ ಜಗನ್ನಾಥ ವಿಠಲ ಪಿಡಿಯೋ ಕೈಯ ಜಗನ್ನಾಥ ವಿಠಲ ಪಿಡಿಯೋ ಕೈಯ.
Srivenkatachalanivasa ನಿನ್ನ ಸೇವಾನುಸೇವಕರ ದಾಸ ಎನಿಸಿ ಜೀವಿಸುವ ನರಗೆ ಆಯಾಸ ಯಾಕೆ ಶ್ರೀವರನೆ ಕೊಡು ಯಮಗೆ ಲೇಸ ಶ್ರೀವರನೆ ಕೊಡು ಯಮಗೆ ಲೇಸ ಶ್ರೀವರನೆ ಕೊಡು ಯಮಗೆ ಲೇಸ.